ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಇದ್ದೀನಿ. ಕಲಿಬೇಕು ಅನ್ನೋರು ನಂದು 23ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ. ಆದಷ್ಟು ನಾರ್ತ್ ಇಂಡಿಯಾದವ್ರದ್ದು ಕಾಲ್ ಟಿಪ್ಸ್ ಇರ್ಬೋದು, ಸಮ್ XYZ things ಇರ್ಬೋದು, ಇಲ್ಲ ಲೈವ್ ಸ್ಟ್ರೀಮಿಂಗ್ ಸ್ಟೋರಿಗಳಿರ್ಬೋದು, ಅವೆಲ್ಲದನ್ನು ಬಿಟ್ಬಿಡಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಆಲ್ವೇಸ್ ಈಸಿ ಆಗುತ್ತೆ. ನಿನ್ನೆ ನಾನು ಏನು ಹೇಳಿದೆ ಕ್ಲಿಯರ್ ಕಟಾಗಿ ಸ್ಟೂಡೆಂಟ್ಸ್ಗೆ, ಸೇಮ್ ಥಿಂಗ್ ನಾನು ಕೂಡ ಇವತ್ತು ಫಾಲೋ ಮಾಡಿದ್ದೀನಿ. Almost it's a done for the day. Almost ನನಗೆ ಬೆಳಗ್ಗೆನೇ ಡನ್ ಫಾರ್ the day ಆಗಿತ್ತು. ಅದಾದಮೇಲೆ ಸ್ವಲ್ಪ ವರ್ಕು ಆಗಾದಮೇಲೆ ಲೈಕ್ ಇವಾಗ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ, ಸೊ ಪರ್ಸ್ನಲ್ ವರ್ಕ್ ಇತ್ತು, ಹಾಗಾಗಿ ನಾನು ಕೂಡ ಔಟ್ಸೈಡ್ ಹೋಗಿದ್ದೆ. ಬೆಳಿಗ್ಗೆ ನನಗೆ ಟ್ರೇಡಲ್ಲಿ ಸಿಕ್ಕಿತ್ತು. ನಾನು ಏನು ಗೈಡ್ ಮಾಡಿದ್ದೆ ಅದನ್ನು ನಿಮಗೆ ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ, ಫಿನಿಶ್ ಮಾಡಿದೆ ಬೆಳಗ್ಗೆನೆ ಒಂದು ಸಿಂಗಲ್ ಟ್ರೇಡು, ಉತ್ತಮ ಪ್ರಾಫಿಟ್ ಕೂಡ ಮಾರ್ಕೆಟಲ್ಲಿ ವೆರಿ ಫಾಸ್ಟ್ ಮೂಮೆಂಟ್ ಕೂಡ ಆಯಿತು. ಸೊ ಆ ಮೂಮೆಂಟಲ್ಲಿ ನಾನು ಕೂಡ ಕ್ಯಾಪ್ಚರ್ ಮಾಡಿಕೊಂಡು I just move out from the market, ಓಕೆನಾ? So let refresh it. Okay, fine. ಇವತ್ತಿಂದು ನಿಮಗೆ ಪ್ರಾಫಿಟ್ ಆರ್ ಲಾಸ್ ಥಿಂಗ್ಸ್ ಹೇಳೋದಕ್ಕಿಂತ ಮುಂಚೆ ಫಸ್ಟು ನಿಮಗೆ ಮಾರ್ಕೆಟಲ್ಲಿ ನಾನು ಏನು ಹೇಳಿದೆ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. ನಮ್ಮ ಫಿಬೊನಾಶಿ ಏನು ಹೇಳ್ತಿದೆ, Fibonacci is a wide range ಇದೆ. Because ನಿನ್ನೆ 600 ಪಾಯಿಂಟ್ ಮೂವ್ಮೆಂಟ್ ಆಗಿರೋದ್ರಿಂದ ವೈಡ್ ರೇಂಜ್ ಇದೆ. ಸೊ 600 ಪಾಯಿಂಟ್ ಮೂವ್ಮೆಂಟ್ ಆಗಿದೆ ಅಂದಾಗ ಮಾರ್ಕೆಟಲ್ಲಿ anything buy it will go for a dip and bullish side ಹೋಗುತ್ತೆ ಅಂತ ಗೊತ್ತಿರೋದೇನೆ. ಸೊ ಅದೇ ರೀಸನ್ಗೆ ನಾನು ಬೆಳಗ್ಗೆನೇ ವೆಯ್ಟ್ ಮಾಡ್ತಿದ್ದೆ. ನಂದು ಈ ಲೆವೆಲ್ ಏನಿದೆಯಲ್ಲ, ಈ ಲೆವೆಲಿಗೆ ಬಂದರೆ I can take a trade very ಈಸಿಯಾಗಿ. ಈ ಲೆವೆಲಲ್ಲಿ ಒಂದು ಟ್ರೇಡ್ ಎತ್ಕೊಳ್ಳೋಣ ಮಾರ್ಕೆಟಲ್ಲಿ. ಸೊ ಅಲ್ಲಿಂದ ಒಂದು ನನಗೆ ಪ್ರಾಫಿಟ್ ಕೂಡ ಆಗುತ್ತೆ ಅಂತ. ಸೊ ಫಸ್ಟ್ ಕ್ಯಾಂಡಲೇ ಜಸ್ಟ್ ನನಗೆ ಓನ್ಲಿ 10-15 ಪಾಯಿಂಟ್ಸಲ್ಲಿ ಟ್ರೇಡ್ ಮಿಸ್ ಆಯಿತು, ಓಕೆನಾ? ಸೆಕೆಂಡ್ ಕ್ಯಾಂಡಲ್ ಬಂತಲ್ಲ ಅವಾಗ. ಸೊ ಅದಾದಮೇಲೆ ಇಷ್ಟು ದೂರ ಮೂಮೆಂಟ್ ಆಯಿತು, ವೆಯ್ಟ್ ಮಾಡ್ತಿದ್ದೆ. ಓಕೆ, ಮೂಮೆಂಟ್ ಮಿಸ್ ಆಗಿದೆ. If it is comes to day high, I will take a bullish trade and close the day ಅಂತ. ಸೊ ಮಾರ್ಕೆಟ್ ಅಲ್ಲಿ ತನಕ ಬಂತ? ಬರಲಿಲ್ಲ ಮಾರ್ಕೆಟು. ಮತ್ತು ಅಲ್ಲಿಂದಲೇ ರಿಜೆಕ್ಷನ್ ಆಗಿ ಕೆಳಗಡೆ ಬಂತು. ಕೆಳಗಡೆ ಬಂದಾಗಲೂ ಸ್ಟಿಲ್ ನಾನು ವೆಯ್ಟ್ ಮಾಡ್ತಿದ್ದೆ, ಮಾರ್ಕೆಟು ಇಲ್ಲಿ ತನಕ ಬಂದರೆ ಬೌನ್ಸ್ ಕೊಟ್ಟೇ ಕೊಡುತ್ತೆ ಅಂತ. ಸೇಮೇ ಈ ಕ್ಯಾಂಡಲ್ ನನಗೆ ಇಲ್ಲಿಗೆ ಬಂದಾಗ ನಾನು ಟ್ರೇಡ್ ಎತ್ಕೊಂಡಿದ್ದೀನಿ. But almost near to the almost very smart ಇದರಲ್ಲೇ ಎತ್ಕೊಂಡಿದ್ದೀನಿ. ನನಗೆ ಅಲ್ಲಿಗೆ ಬಂದಾಗ 25,000 ಸ್ಟ್ರೈಕ್ ಪ್ರೈಸ್ ಬಂದು ಆಲ್ಮೋಸ್ಟ್ ನಿಮಗೆ ನಾನು ತೊಗೊಂಡಿರೋದು 180ಯಲ್ಲಿ it touches around 176 ತನಕಲೂ ಬಂದೋಯ್ತು. ಸೊ 180ಯಿಂದ ನಾನು ಆಲ್ಮೋಸ್ಟ್ ನನಗೆ ಇಲ್ಲಿಗೆ ಬರೋ ಅಷ್ಟರಲ್ಲಿ it reaches to 213 214 ತನಕಲೂ ಬಂತು ಮಾರ್ಕೆಟು. ಬಟ್ ನಾನು ಅಷ್ಟರಲ್ಲಿ ನಾನು ಕೂಡ ಪ್ರಾಫಿಟ್ನ ಬುಕ್ ಮಾಡ್ಕೊಂಡಿದ್ದೀನಿ. ರೀಸನ್ ಕೂಡ ಅಷ್ಟೇ, ಮಾರ್ಕೆಟಲ್ಲಿ ಲೈಕ್ ನಿಮಗೆ ಎಕ್ಸಾಂಪಲ್ ಕೊಡಬೇಕಂದ್ರೆ ಮೊನ್ನೆ ಇಷ್ಟು ಥರ ಈ ಥರ ಬೀಳ್ತಲ್ಲ ಮಾರ್ಕೆಟು. ಸೊ ಈ ಥರ ಮಾರ್ಕೆಟ್ ಬೀಳೋದಿಲ್ಲ, ಓಕೆನಾ? ಯಾವಾಗಲೂ ಆ ಥರ ಶಾರ್ಪ್ ಬೈಯಿಂಗ್ ಬಂದಾಗ ಈ ಥರ ರಿಟ್ರೇಸ್ಮೆಂಟು ಅನ್ಎಕ್ಸ್ಪೆಕ್ಟೆಡ್ ಥಿಂಗು. ಸೊ ಸೇಮೇ ಇವತ್ತು ಎಕ್ಸ್ಪೆಕ್ಟೇಷನ್ ಆ ಥರ ಮಾಡೋದು ತುಂಬಾ ದೊಡ್ಡ ತಪ್ಪು. ಸೊ ಅದೇ ರೀಸನ್ಗೆ ನಾನು ಕೂಡ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಆಗಬಾರ್ದು ಅನ್ನೋದಕ್ಕೇ ಇನ್ನು ಆ್ಯಂಡ್ ವೈಡ್ ರೇಂಜ್, ಇಷ್ಟು ದೊಡ್ಡ ರೇಂಜ್ ಇದೆ ಮಾರ್ಕೆಟಲ್ಲಿ. ಸೊ ಇಷ್ಟು ದೊಡ್ಡ ರೇಂಜಲ್ಲಿ is a clear cut buy and dip trade ಆಗುತ್ತೆ. ಸೊ ಬೈ ಆ್ಯಂಡ್ ಡಿಪ್ಪಲ್ಲಿ ಟ್ರೇಡ್ ಮಾಡಿ ಮುಗಿಸೋಣ ಅನ್ನೋ ರೀಸನ್ಗೆ ನಾನು ತೊಗೊಂಡು ಮುಗಿಸೀನಿ, ಓಕೆನಾ? ಅದಾದಮೇಲೆ ಮಾರ್ಕೆಟಲ್ಲಿ ಏನು ಮಾಡ್ತು, ನಾನು ಕ್ಲಿಯರ್ ಕಟಾಗಿ ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೀನಿ, like any kind of W pattern neckline breakout you can go with buying side trade ಅಂತ, ಓಕೆನಾ? ನಿನ್ನೆ ಕ್ಲಿಯರ್ ಕಟಾಗಿ ಹೇಳಿದೆ, ಈ ಲೆವೆಲ್ಸಿಗೆ ಬಂದರೂ ನೀವು ಟ್ರೇಡ್ ಮಾಡ್ಬೋದು, ಇಲ್ಲ ಅಂದರೆ any kind of W pattern you can go with buying side ಅಂತ. This are the scenario ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಹೇಳಿದ್ದೆ ಕೂಡ ಅವ್ರಿಗೆ. ಸೊ ಮಾರ್ಕೆಟಲ್ಲಿ ಡಬ್ಲ್ಯೂ ಪ್ಯಾಟ್ರನ್ ಸೆಲ್ ಆಗಿದೆ, It's like a 5 minutes ಕ್ಯಾಂಡಲಲ್ಲಿ ನೋಡೋದಾದರೆ ನಿಮಗೆ ಮಾರ್ಕೆಟು ಕಂಪ್ಲೀಟಾಗಿ ಇಲ್ಲಿಂದ ಬಂದರೆ market still it is make it one W kind of pattern and it's going up side ಅಂತಲ್ವಾ. So ಆ ಥರದ್ದು ಎಲ್ಲರೂ ಒಂದು ಪಾಸಿಬಿಲಿಟಿ ಮಾಡಿದೆಯಾ? ನೋ. ಮಾರ್ಕೆಟಲ್ಲಿ ಸ್ಟಿಲ್ it is like ನಿಮಗೇನಾದರೂ ಟ್ರೆಂಡ್ ಲೈನ್ ತೊಗೊಂಡ್ರೆ ಈ ಥರ ಸ್ಟಿಫ್ ಟ್ರೆಂಡ್ ಲೈನ್ ಕೂಡ ಬರ್ತಾ ಇದೆ. ಸ್ಟಿಲ್ ಮಾರ್ಕೆಟು ಅದರಿಂದ ಬ್ರೇಕ್ಔಟ್ ಮಾಡಿ ಮೇಲೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. It means higher high ಮಾಡೋಕ್ಕೆ ಬಿಡ್ತಾ ಇಲ್ಲ ಮಾರ್ಕೆಟಲ್ಲಿ. ಸೊ ಎಕ್ಸಾಕ್ಟ್ಲಿ ಹೈಯರ್ ಹೈಸ್ ಆಗಿದ್ದರೆ ಮಾರ್ಕೆಟ್ ವೆರಿ ಈಸಿ ಇರ್ತಿತ್ತು ಟ್ರೇಡ್ ಮಾಡೋದು. ಸೊ ಇಲ್ಲಿ ಬಂದಾಗ ಎಕ್ಸ್ಪೆಕ್ಟೇಷನು ಇಲ್ಲಿ ತನಕ ಬಂದರೆ ಡೆಫಿನೆಟಾಗಿ ಬ್ರೇಕ್ಔಟ್ ಆಗುತ್ತೆ ಅಂತ, ಅಲ್ಲಿಗೆ ಬರಲಿಲ್ಲ ಮಾರ್ಕೆಟು. ಮತ್ತು ಅಲ್ಲಿಂದ ಸ್ಲೋಯಿಶಾಗಿ ಬಂತು. ಇಲ್ಲಿಗೆ ಬಂದಾಗ ಇಲ್ಲಿ ಪಿಕ್ಚರ್ ಪರ್ಫೆಕ್ಟಾಗಿ ನಿಮಗೆ ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಆಗಿದೆಯಲ್ವಾ ಅಂತ ಹೇಳ್ಬೋದು. ಬಟ್ ಇದು ಇಶ್ಯೂ ಇಷ್ಟೇ, ಮಾರ್ಕೆಟಲ್ಲಿ ಆಲ್ರೆಡಿ ಇಲ್ಲಿ ತುಂಬ ಜನದ ಪೊಸಿಷನ್ ಇತ್ತು, 25,000ಲ್ಲಿ ತುಂಬ ಜನದ ಪೊಸಿಷನ್ ಇದೆ. ಸೊ ಇವ್ರುಗಳದು ಈ ಬ್ರೇಕ್ ಡೌನ್ ಆಗ್ತಿದ್ದಂಗೆ they might be cut off their position, they might be resolve their position ಅಂತ. ಬಟ್ ನಿಮಗೆ ಇವಾಗ ಪಿಕ್ಚರ್ ಪರ್ಫೆಕ್ಟ್ ಎಂಟ್ರಿ ಯಾವ್ದು ಗೊತ್ತಾ? ಈ ಲೆವೆಲಿಂದ ಅಗೇನ್ ಮಾರ್ಕೆಟ್ ಮತ್ತೆ ಬೌನ್ಸ್ ಆಗುತ್ತೆ, ಓಕೆನಾ? ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಈ ಥರ ಇವತ್ತು ಬೀಳುತ್ತೆ ಅನ್ನೋದು ತುಂಬ ರೇರು, ವೆರಿ ಲೆಸ್ ಚಾನ್ಸ್ ಇದೆ. ಲೈಕ್ ಬಿದ್ದರೂ ಬೀಳ್ಬೋದು, ಬಟ್ ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಮಾರ್ಕೆಟು ಸೊ ಫ್ರೈಡೇ ಆಗಿರೋದ್ರಿಂದ ಟೋಟಲಿ ಸೈಡ್ ವೈಸ್ ಆಗೋ ಚಾನ್ಸಸ್ ಹೆವಿ ಇದೆ. ಸೈಡ್ ವೈಸ್ ಆದರೂ ಆಗ್ಬೋದು, ಓಕೆನಾ? So but this was the level you can expect. Like ಮಾರ್ಕೆಟಲ್ಲಿ ಇಲ್ಲಿಂದ ಮೇಲಕ್ಕೆ ಏನಾದ್ರು ಬಂದರೆ ಡೆಫಿನೆಟಾಗಿ ಒಂದು ಬುಲ್ಲಿಶ್ ಸೈಡ್ ಸೈನ್ನ ನೋಡ್ಬೋದು. ಯಾಕೆಂದರೆ 25,000 ಲೆವೆಲನ್ನೇ ಹೋಲ್ಡ್ ಮಾಡ್ತಾಯಿದೆ, 25,000ನ ಬೆಳಗ್ಗೆಯಿಂದಲೂ ಹೋಲ್ಡ್ ಮಾಡ್ತಾಯಿದೆ. Because 25,000 to 25,950 it is a like a range bound market. ಇಲ್ಲಿ ಕ್ಲಿಯರ್ ಕಟ್ಟಾಗಿ ರೇಂಜಲ್ಲಿದೆ. ಸೊ ಇಲ್ಲಿಂದ ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ I can expect ಒಂದು ಬೈಯಿಂಗ್ ಸೈಡ್ ಟ್ರೇಡ್ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಲ್ಲಿಂದ ಬ್ರೇಕ್ಔಟ್ ಆದರೆ. ಸೊ ಬ್ರೇಕ್ಔಟ್ ಆಗಿದ್ರೆ ಇವಾಗ ಪ್ರೆಸೆಂಟ್ ಸಿಚುವೇಷನ್ನು 11 ಗಂಟೆ 11:30. ಸೊ ಇವಾಗ ಅದು ಬ್ರೇಕ್ಔಟ್ ಮಾಡುತ್ತಾ ಇಲ್ವಾ ನಾವು ಹೇಳೋಕ್ಕಾಗೋದಿಲ್ಲ. ಸೊ ಮಾರ್ಕೆಟಲ್ಲಿ because already market ಈಟ್ ಅಂದ ಲೈಕ್ ತುಂಬ ಹೊತ್ತಿದೆ ಟೈಮ್ ಸ್ಪೆಂಡ್ ಮಾಡಿದೆ. ಬೆಳಗ್ಗೆನೇ ಬ್ರೇಕ್ಔಟ್ ಆಗಿದ್ದರೆ ಒಂದು ಉತ್ತಮ ಮೂವ್ ಎಕ್ಸ್ಪೆಕ್ಟ್ ಮಾಡ್ತಿದ್ದು. ಸೊ ಬೆಳಗ್ಗೆಯಿಂದಲೇ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಸೈಡ್ ವೈಸ್ ಇದೆ. ಸೊ ಸೈಡ್ ವೈಸ್ ಇದ್ದಾಗ it's very difficult to trade ಅಲ್ವಾ? ಆಲ್ವೇಸ್ ನಿಮಗೆ ಸೈಡ್ ವೈಸ್ ಮಾರ್ಕೆಟಲ್ಲಿ it's not easy. Easy day ಯಾವ್ದಾಗ್ತಿತ್ತು ಗೊತ್ತಾ? ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಗ್ಯಾಪ್ ಅಪ್ ಆಗಬೇಕಿತ್ತು ಇವತ್ತು ಮಾರ್ಕೆಟು. ಸಪೋಸ್ ಮಾರ್ಕೆಟ್ ಏನಾದ್ರು ಗ್ಯಾಪ್ ಅಪ್ ಆಗಿದ್ರೆ it is like a rejection trade, very ಈಸಿಯಾಗಿ ನಮಗೆ ಇನ್ನೂ ಟ್ರೇಡ್ ಸಿಗ್ತಿತ್ತು. Because ಮಾರ್ಕೆಟಲ್ಲಿ ಇನ್ನೊಂದು ಸ್ವಲ್ಪ ಸ್ಟ್ರೆಚ್ ಔಟ್ ಆಗಿರೋದು ಮಾರ್ಕೆಟು. ಸೊ ಇವಾಗ ಇಶ್ಯೂ ಇಷ್ಟೇ, ನಿನ್ನೆ ಏನು ಇಷ್ಟು ಫಾಸ್ಟ್ ಬೈಯಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡದೇ ಇದ್ದವರು expectation 25,000 is a hurdle level. 25,000ಇಂದ ಮಾರ್ಕೆಟಲ್ಲಿ ಒಂದು ಫಾಸ್ಟ್ ಮೂವ್ಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಅದೇ ರೀಸನ್ಗೆ ನೀವು ನೋಡೋದಾದರೆ ಮಾರ್ಕೆಟಲ್ಲಿ ಎಷ್ಟು ಸಲ 25,000ನ ಬೌನ್ಸ್ ಆಯಿತು. ಸೊ ಇಲ್ಲಿ ಬೆಳಗ್ಗೆ I miss the trade, again 25,000 bounce, again ಇಲ್ಲಿಂದ 25,000 ಬೌನ್ಸು, ಅಗೇನ್ 25,000, ಕಂಟಿನ್ಯೂಸ್ ಆಗಿ 25,000 ಮೇಲೆ ಬೌನ್ಸ್ ಮಾಡ್ಲಿಕ್ಕೆ ನೋಡ್ತಾ ಇದೆ. ಬಟ್ ಹೋಲ್ಡ್ ಮಾಡ್ತಾ ಇಲ್ಲ. Hold important. So ಈ ಕ್ಯಾಂಡಲ್ ಏನಾದ್ರು ಹೋಲ್ಡ್ ಆಯಿತು ಅಂದರೆ you can expect ಮಾರ್ಕೆಟಲ್ಲಿ 50 ತನಕ ವೆರಿ ಈಸಿಯಾಗಿ ಮೂಮೆಂಟು ಬರೋ ಚಾನ್ಸಸ್ ಕೂಡ ಇದೆ ಈ ಕ್ಯಾಂಡಲ್ ಹೋಲ್ಡ್ ಆದರೆ. ಅದರ್ವೈಸ್ ನೋ, ಹೋಲ್ಡ್ ಆಗಬೇಕು, ತುಂಬಾ ಇಂಪಾರ್ಟೆಂಟ್ ಇರೋದು ಮಾರ್ಕೆಟಲ್ಲಿ ಕ್ಯಾಂಡಲ್ ಸ್ಟಿಕ್ಸ್ ಹೋಲ್ಡ್ ಆಗೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಸೊ ಕ್ಯಾಂಡಲ್ ಸ್ಟಿಕ್ಸ್ ಹೋಲ್ಡ್ ಆಗಲಿಲ್ಲ ಅಂದರೆ you corn do anything. So ಅರ್ಥ ಮಾಡ್ಕೊಳ್ಳಿ. ಅದೇ ರೀಸನ್ಗೆ ನಾನು ಹೇಳ್ತಿರೋದು ಕ್ಯಾಂಡಲ್ ಸ್ಟಿಕ್ಸಲ್ಲಿ ಹೋಲ್ಡ್ ಆಗುತ್ತಾ, ಹೋಲ್ಡ್ ಆದರೆ it will go upside, otherwise hold ಆಗಲಿಲ್ಲ ಅಂದರೆ ನೀವೇನೂ ಮಾಡೋಕ್ಕಾಗಲ್ಲ.
ವೆಯ್ಟ್ ಮಾಡಲೇಬೇಕು ಮಾರ್ಕೆಟಲ್ಲಿ, ವೆಯ್ಟ್ ಆ್ಯಂಡ್ ವಾಚ್ ಮಾಡಬೇಕು ಮಾರ್ಕೆಟಲ್ಲಿ ಟ್ರೇಡ್ ಸಿಗುತ್ತಾ ಇಲ್ಲೋ ಅಂತ. ಟ್ರೇಡ್ ಸಿಕ್ಕಿದ್ರೆ ಸಿಗ್ಬೋದು, ಸಿಗದು ಹೋದ್ರೆ ಇರ್ಲೂಬೋದು. Because already Friday momentum ಕೂಡ ಮುಗ್ದೋಗಿದೆ. ಬೆಳಗ್ಗೆನೇ ತುಂಬ ಜನ ಸ್ಕ್ರೀನ್ಶಾಟ್ ನೋಡಿದ್ದೀನಿ. ನೀವು ಏನು sir near to this level ನಾವು ಟ್ರೇಡ್ ಎತ್ಕೊಂಡಿದ್ದೀವಿ ಅಂತ. ಎಸ್, ವೆರಿ ಗುಡ್. ಆ್ಯಕ್ಚುಲಿ ಇಲ್ಲ ಅಂತ ಹೇಳೋದಿಲ್ಲ, ನಿಮ್ಗಳಿಗೂ ಇಲ್ಲಿ ಟ್ರೇಡ್ ಮಾಡಿದ್ದೀರಾ. ನಾನು ಕೂಡ ಈ ಲೆವೆಲ್ ನಿಯರೆಸ್ಟ್ ಬರೋರಿಗೆ ಬರಲ್ಲ ಅನ್ನೋದು ಕಾನ್ಫಿಡೆನ್ಸ್ ಕೂಡ ಏನಕ್ಕಿತ್ತು ಅಂದರೆ it's a huge range ಅಲ್ವಾ ನಿಮಗೆ. ಲೈಕ್ ಇದ್ರ ಪ್ರಕಾರ ತೊಗೊಂಡ್ರೆ it's a huge range, 150 points hurdle point ಇದು. ಸೊ 150 ಪಾಯಿಂಟ್ ರಿಟ್ರೇಸ್ಮೆಂಟ್ ಆಗೋದು it's like quite common ನಿಮಗೆ 150 ಪಾಯಿಂಟ್ಸಿಂದ ಲೈಕ್ ತೊಗೊಂಡ್ರೆ ಅಂತ. ಸೊ ಹಾಗಾಗಿನೇ ಇವತ್ತು ಯಾರೇ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಡೆಫಿನೆಟಾಗಿ ಒಂದು ಪ್ರಾಫಿಟ್ ಮಾಡಿರೋ ಅಂಥ ಪ್ಲೇಸ್ ಇದು. ಹೋಪ್ ನೀವುಗಳು ಕೂಡ ಪ್ರಾಫಿಟ್ ಮಾಡ್ಕೊಂಡಿರಾ ಅಂದ್ಕೊಳ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯುವಂಥವ್ರು ನಂದು ನೆಕ್ಸ್ಟ್ ಫ್ರೈಡೇ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. Thank you all. ಇವಾಗ ನಾನು ಏನು ಹೇಳ್ತೀನಿ, if it is break this market will go bullish ಅಂತ. ಜಸ್ಟ್ ವೆಯ್ಟ್ ಮಾಡೋಣ, ನೋಡೋಣ. ಇನ್ನು ನಾನು ಲೈಕ್ ವಿಡಿಯೋನ ಎಂಡ್ ಮಾಡ್ತೀನಿ, ಬಟ್ ವಾಚ್ ಔಟ್ ಮಾಡಿ. If it is remove this level market will give one bounce, very easy bounce ಕೊಡುತ್ತೆ. Okay, thank you all.